ಆರ್ ಬಿ ತಿಮ್ಮಾಪುರ ಅವರ ನೇತೃತ್ವದಲ್ಲಿ ಎಲ್ಲ ದಲಿತ ನಾಯಕರಿಗೆ ಅವಕಾಶಗಳನ್ನ ಸಿಗ್ತಾ ಇದೆ ಅಂತ ಹೇಳಿದ್ರೆ ಅದನ್ನ ಹೆಮ್ಮೆ ಪಟ್ಟು ಇವತ್ತು ಆರ್ ಬಿ ತಿಮ್ಮಾಪುರ ಅವರ ಪರವಾಗಿರ್ಬೇಕಾದಂತ ಇವತ್ತು ಕೆಲ ಕಿಡಿಗೆಗಳು ಕಿಡಿಗೇಡಿಗಳು ಇವತ್ತು ಇಂಥ ಲುಚ್ಚಾಗಳನ್ನ ಇವತ್ತು ಹೊರತಂದು ಇವತ್ತು ಅವ್ರ ಮೇಲೆ ಅಪಮಾನ ಆಗಲಿ ಅವಮಾನ ಆಗಲಿ ಅಂತ ಇವತ್ತು ನಮ್ಮ ತಿಮ್ಮಾಪುರ ಅವರಿಗೆ.
ಅಂದ್ರ ಡೆಲ್ಲಿ ಕೇಳ್ಬೇಕು, ಕೇಳುತ್ತಿಲ್ಲ? ಹಾ, ಬೋಲೋ ಭಾರತ್ ಮಾತಾ ಕಿ. ಇನ್ನೂ ಜೋರಾಗ್ಬೇಕು, ಕೇಳಿಸ್ಬೇಕ ಬೇಡ? ಬೋಲೋ ಭಾರತ್ ಮಾತಾ ಕಿ. ಕಾಂಗ್ರೆಸ್ ಪಕ್ಷಕ್ಕೆ, ಆರ್ ಬಿ ತಿಮ್ಮಾಪುರ್ ಸಾಹೇಬ್ರಿಗೆ. ಎಲ್ಲರಿಗೂ ಈ ಒಂದು ಬೃಹತ್ ಹೋರಾಟಕ್ಕ ನಿಮ್ಮೆಲ್ಲರಿಗೂ ಸ್ವಾಗತ ಮಾಡುತ್ತಾ, ಇವತ್ತು ಮೋದಿ ಸರ್ಕಾರ ಅಂದ್ರ ಸುಳ್ಳು ಸರ್ಕಾರ, ಬರೇ ಮಾತಿನ ಸರ್ಕಾರ ಇದು.
ಜೈ ಭೀಮ್ ಗೆಳೆಯರೇ, ಇವತ್ತಿನ ದಿನ ಲಿಕ್ಕರ್ ಅಸೋಸಿಯೇಷನ್ ವಿರುದ್ಧ ಇವತ್ತು ನಾವು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ ಬಾಗಲಕೋಟೆ ಜಿಲ್ಲೆಯಲ್ಲಿ. ಇಲ್ಲಿ ಎಲ್ಲರೂ ಬಂದಂತ ತಮ್ಮ ಸ್ವ ಮನಸ್ಸು ಇಚ್ಛೆದಿಂದ ಬಂದು ಇವತ್ತು ತಿಮ್ಮಾಪುರ ಸಾಹೇಬರು ನಾವು ಎಲ್ಲ ಎಲ್ಲರೂ ಅವ್ರ ಜೊತೆ ಇದೀವಿ ಅಂತಂದು ನಾವು ಹೇಳ್ತಾ ಇದೀವಿ. ಇವತ್ತು ನೀವು ಇಪ್ಪತ್ತನೇ ತಾರೀಕಿಗೆ ಬರೋ ಹೋರಾಟದಲ್ಲಿ ತಾವು ಹಿಂದೆ ತಗೊಳ್ಳಿಲ್ಲ ಅಂದ್ರೆ ನಾವು ಇಡೀ ಬಾಗಲಕೋಟೆ ಜಿಲ್ಲೆದಿಂದ ಬೆಂಗಳೂರೊಳಗೆ ಉಗ್ರವಾಗಿ ಹೋರಾಟವನ್ನು ಮಾಡ್ತೇವೆ. ಲಿಕ್ಕರ್ ಅಸೋಸಿಯೇಷನ್ ಅವರಿಗೆ ನಾವೊಂದು ಎಚ್ಚರಿಕೆಯನ್ನು ಕೊಡ್ತೇವೆ. ಆದ ಕಾರಣ ಇಲ್ಲೆಲ್ಲ ಬಂದವ್ರು ಏನೈತಿ ತಮ್ಮ ಪ್ರೀತಿ ವಿಶ್ವಾಸ ಇಟ್ಕೊಂಡ್ ಬಂದಾರಿದಾರ. ತಿಮ್ಮಾಪುರ ಸಾಹೇಬ್ರ ಹೆಂಗದಾರ ಅಂದ್ರ ಯಾವುದೇ ವ್ಯಕ್ತಿ ಅವ್ರ ಮುಂದೆ ಹೋಗಲ್ಲಿ ಎಲ್ಲೇ ಸೈಡ್ ನಿಂತ್ರು ಕರೆದು ಏನೈತಪ್ಪ ದಗದ ಅಂತ ಕೇಳಿ ಅಂತ ಸಮಾಜಕ್ಕೆ ಒಂದು ಒಳ್ಳೆ ಒಳ್ಳೆ ಕೊಡುಗೆ ಕೊಟ್ಟಂತ.
ಇವತ್ತು ನಮ್ಮ ಬಾಗಲಕೋಟೆ ಜಿಲ್ಲೆಯಲ್ಲಿ ಬೃಹತ್ ಪ್ರಮಾಣದ ಪ್ರತಿಭಟನೆ ಮಾಡಲಾಯಿತು. ಶ್ರೀಮಾನ್ಯ ನಮ್ಮ ಆರ್ ಬಿ ತಿಮ್ಮಾಪುರ ಅಭಿಮಾನಿಗಳ ಸಂಘಟನೆಯಿಂದ ಈ ಪ್ರತಿಭಟನೆಯಲ್ಲಿ ಬಾಗಲಕೋಟೆ ಜಿಲ್ಲೆಯಿಂದ ತಾಲೂಕಿನಾದ್ಯಂತ ಎಲ್ಲ ತಾಲೂಕಿನ ಎಲ್ಲ ಹಿರಿಯರು, ಎಲ್ಲ ಸಮುದಾಯದವರು ಭಾಗವಹಿಸಿದ್ರು. ಯಾಕೆ ಭಾಗವಹಿಸಿದ್ರು ಅಂತ ಹೇಳಿದ್ರೆ, ಆ ತಿಮ್ಮಾಪುರವರು ಒಳ್ಳೆ ಮನುಷ್ಯ, ಯಾರನ್ನು ಕೂಡ ಕಟ್ಟ ಕಡೆಯ ವ್ಯಕ್ತಿನೂ ಕೂಡ ಕರೆದು ಮಾತಾಡಿಸುವಂತ ಆ, ಸಚಿವರು, ಎಲ್ಲರೊಂದಿಗೆ ಭಾವನಾತ್ಮಕವಾದಂತ ಸಂಬಂಧ ಇಟ್ಟುಕೊಂಡಂತ ತಿಮ್ಮಾಪುರವರು ಅವ್ರ ಜೊತೆ ನಾವು ಇರಬೇಕು ಅನ್ನುವಂತ ಕಾರಣಕ್ಕೆ ಇವತ್ತು ಸೇರಿದ್ದಾರೆ. ಆದ್ರೆ ಇವತ್ತು ರಾಜ್ಯದಲ್ಲಿ ದುರ್ದೈವ ಏನಂತ ಹೇಳಿದ್ರೆ, ಇವತ್ತು ಆ ಯಾವುದೋ ಒಂದು ಕಾನ್ಲಾರ ಅಂತ ಕೈವಾಡ, ಕಾನ್ಲಾರ ಕೈ ಕೆಲಸ ಮಾಡ್ತಾ ಇದೆ. ಏನ್ ಕೆಲಸ ಅಂತ ಹೇಳಿದ್ರೆ, ಎಲ್ಲಿ ಒಂದು ಕಡೆ ತಿಮ್ಮಾಪುರ ಅವರು ನಲವತ್ತೈದು ವರ್ಷದ ಇತಿಹಾಸದಲ್ಲಿ ಏನು ಆ ವರ್ಷಗಳ ಕಾಲ ಯಾವುದೇ ಒಂದು ಕಪ್ಪು ಚಿಕ್ಕ ಚುಕ್ಕೆ ಇರ್ಲಾರಂತ ನಾಯಕರು ಆ ತಿಮ್ಮಾಪುರ ಅವ್ರನ್ನ ಯಾವ್ದಾದ್ರು ಒಂದು ಹಗರಣದಲ್ಲಿ ಸಿಗಿಸ್ಬೇಕು, ಅಬಕಾರಿ ಹಗರಣದಲ್ಲಿ ಸಿಗಿಸಿದ್ರೆ ಅವ್ರ ಇಲ್ಲಿಗೆ ಅವ್ರ ರಾಜಕೀಯ ಜೀವನ ಅಂತಿಮ ಆಗುತ್ತೆ ಅನ್ನೋ ಒಂದು ಒಂದು ಸಂಚನ್ನ ಇವತ್ತು ಅವರು ನಡೆಸಿದ್ದಾರೆ. ನಾ ಇವತ್ತು ಅವ್ರ ಅಸೋಸಿಯೇಷನ್ದವ್ರಿಗೆ ನಾ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂತ ಹೇಳಿದ್ರ, ಅಸೋಸಿಯೇಷನ್ದವರು ದಯಮಾಡಿ ಇಪ್ಪತ್ತನೇ ತಾರೀಕು ಬಹಳ ವಿಚಾರ ಮಾಡಿ ಆ ಪ್ರತಿಭಟನೆಯನ್ನ ಮಾಡ್ಬೇಕು. ಯಾಕಂತ ಹೇಳಿದ್ರೆ ಬಹಳ ಈ ಆರ್ ಬಿ ತಿಮ್ಮಾಪುರ ಅವರು ಅವರು ನಿರಂತರವಾಗಿ ಹೋರಾಟ, ಸಂಘಟನೆ ಇದೇ ಕೆಲಸನ ಮಾಡ್ಕೊಂಡ್ ಬಂದಿದ್ದಾರೆ ಅವ್ರು. ಇದು ಇವತ್ತಿಗೆ ಇದೇನ ನೀವು ಈ ರೀತಿ ಧಮಕಿ, ಈ ರೀತಿ ಹೇಳಿಕೆಗಳನ್ನು ಕೊಡಲ್ ನಿಂತ್ರ ಆರ್ ಬಿ ತಿಮ್ಮಾಪುರ ಹೆದರಂಗಿಲ್ಲ. ಅವರು ಒಂದು ಅಜಾತ ಶತ್ರು, ಹೋರಾಟಗಳನ್ನ ನಿರಂತರವಾಗಿ ಮಾಡ್ಕೊಂಡ್ ಬಂದಂತ ವ್ಯಕ್ತಿಗೆ ಇವತ್ತು ಯಾವ್ದೋ ಒಂದು ವಿಷಯ ಇಟ್ಕೊಂಡು ನೀವು ಟಾರ್ಗೆಟ್ ಮಾಡಿದ್ರೆ ಆರ್ ಬಿ ತಿಮ್ಮಾಪುರ ಹೆದರ್ತಾರ ಅನ್ನೋದು ಹುಚ್ಚು ಕಲ್ಪನೆ ನಿಮ್ದು. ಅದಕ್ಕೆ ಅಸೋಸಿಯೇಷನ್ದವರು ಇಪ್ಪತ್ತನೇ ತಾರೀಕು ಹೋರಾಟವನ್ನ ಹಿಂತಕ್ಕೋಬೇಕು, ಬೇಷರತ್ತಾಗಿ ಆರ್ ಬಿ ತಿಮ್ಮಾಪುರ ಅವ್ರ ಹತ್ರ ಕ್ಷಮೆ ಕೇಳ್ಬೇಕು. ಅದನ್ನ ಬಿಟ್ಟು ವಿನಾಕಾರಣ ಅವರು ರಾಜ್ಯಾದ್ಯಂತ ನಾವು ಬಂದ್ ಮಾಡ್ತೀವಿ, ನಾವು ನೋಡ್ಕೋತೀವಿ ಅಂತ ಹೇಳಿದ್ರೆ ನಿಮ್ಮ ಉದ್ಯೋಗ ಎಂತಾದಿದೆ ಅನ್ನೋದು ಮೊದಲು ನಿಮ್ಮ ಅರಿವಿಗೆ ಇಟ್ಕೋರಿ, ನಿಮ್ಮ ತಲೆ ಹೋಗಿರ್ಲಿ. ನೀವೇನ ದೇಶ ಉದ್ಧಾರ ಮಾಡುವಂತ ವ್ಯವಸ್ಥೆ ಇಲ್ಲ, ಸಮಾಜದವ್ರನ್ನ ಉದ್ಧಾರ ಮಾಡುವಂತ ಕೆಲಸ ಇಲ್ಲ, ಬಡವರು ಉದ್ಧಾರ ಮಾಡುವಂತ ಕೆಲಸ ಇಲ್ಲ. ಯಾಕಂತ ಹೇಳಿದ್ರೆ ಇವತ್ತು ವ್ಯಾಪಾರ ಮಾಡ್ತಾ ಇದ್ರಿ ಅಂತ ಹೇಳಿದ್ರೆ ಎಲ್ಲರೂ ನಿಮ್ಮಂಗಿಲ್ಲ, ಎಲ್ಲೇ ಒಂದು ಇಬ್ರು ನೀವು ಅದಿರಿ, ಯಾರೋ ಗುರು ಗುರುಸ್ವಾಮಿ ಗೋವಿಂದರಾಜು ಅಂತೇಳಿ. ಉಳ್ಕಿದವರು ಎಲ್ಲಾರು ಮರ್ಚೆಂಟ್ಸ್ದವರು ಒಳ ಅನ್ಯೋನ್ಯವಾಗಿದ್ದಾರೆ, ಒಳ್ಳೆ ಕ ಅವ್ರು ಸಾಮಾಜಿಕ ಮುಖ್ಯ ಕೆಲಸನೂ ಕೂಡ ಮಾಡ್ತಾ ಇದ್ದಾರೆ. ಆದ್ರೆ ನಿಮ್ಮಂತ ಥರ್ಡ್ ಕ್ಲಾಸ್ ನಾಯಕರುಗಳಿಂದನೇ ಇವತ್ತು ಸಂಘಟನೆ ಮುಖಾಂತರ ಎಲ್ಲರ ಹೆಸರನ್ನ ಕೆಡಿಸ್ತಾ ಇದ್ರಿ. ಅದಕ್ಕೆ ಇವತ್ತು ನಿಮ್ಗೆ ಸ್ಪಷ್ಟವಾದಂತಹ ಒಂದು ಉತ್ತರ ಕೊಡ್ತಾ ಇದ್ದೀನಿ. ನೀವು ಒಂದ್ ವೇಳೆ ಇಪ್ಪತ್ತನೇ ತಾರೀಕು ಪ್ರತಿಭಟನೆ ಮಾಡಿದ್ದ ಅದಲ್ಲಿ ನಿಮಗ ಬರುವಂತ ದಿನಮಾನದೊಳಗ ನೀವು ಯಾರ ವಿರುದ್ಧ ಮಾಡಿದ್ರೆ ಅನ್ನೋದು ನಿಮಗ ಸಹಿಸ್ಕೊಳಕ್ ಸಾಧ್ಯ ಇಲ್ಲ. ಅದಕ್ಕ ಇಪ್ಪತ್ತನೇ ತಾರೀಕು ನಿಮ್ಮಲ್ಲಿ ವಿನಂತಿ ಮಾಡ್ಕೋತೀವಿ, ನಿಮ್ ಜೊತೆ ಭಾವನಾತ್ಮಕವಾಗಿ ಚಮ್ ಚಲೋ ಇರಕ ವಿಚಾರ ಮಾಡ್ತಾ ಇದ್ದೀವಿ. ಇನ್ನು ನೀವು ಆರ್ ಬಿ ತಿಮ್ಮಾಪುರ ಅವ್ರನ್ನ ಒಂದ್ ವೇಳೆ ಇದೇ ರೀತಿ ಬೆನ್ನ ಹತ್ತಿದ್ದ ಕರೆ ಆದಲ್ಲಿ ನೀವು ಮುಂದೆ ನಿಮಗೆ ಉಳ್ಗಲ್ಲ.